ಚಂದ್ರಶೇಖರ್ ಅವರೇ, ಇದೀಗ ಜನವರಿ ಹದಿನೇಳರಿಂದ ಲಾರಿ ಮಾಲಕ್ ಮಾಲೀಕರು ಹಾಗೂ ಚಾಲಕರು ಮುಷ್ಕರ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹಾಗಾದ್ರೆ ಈ ಮುಷ್ಕರ ಮಾಡ್ತಾ ಇರುವಂತಹ ಉದ್ದೇಶವೇನು? ಅವರು ಯಾವೆಲ್ಲ ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟಿದ್ದಾರೆ?
ನಯನ, ಉತ್ತರ ಭಾರತದಲ್ಲಿ ಈಗಾಗಲೇ ಲಾರಿ ಮಾಲೀಕರು ಮತ್ತು ಚಾಲಕರು ಮುಷ್ಕರವನ್ನು ಆರಂಭ ಮಾಡಿಬಿಟ್ಟಿದ್ದಾರೆ. ಆದ್ರೆ ಕರ್ನಾಟಕದಲ್ಲಿ ಇದೇ ಜನವರಿ ಹದಿನಾಲ್ಕು ಹದಿನೈದನೇ ತಾರೀಕು ಸಂಕ್ರಾಂತಿ ಹಬ್ಬ ಇರುವ ಕಾರಣಕ್ಕಾಗಿನೇ ಸಂಕ್ರಾಂತಿ ಹಬ್ಬದವರೆಗೂ ಸರಕು ಸಾಗಣೆಗೆ ಮತ್ತು ಸಾಮಾಜಿಕ ಜನರ ಜನಜೀವ ಜೀವನಕ್ಕೆ ಯಾವುದೇ ತೊಂದರೆ ಆಗುವುದು ಅನ್ನೋ ಕಾರಣಕ್ಕೆ ಜನವರಿ ಹದಿನಾರನೇ ತಾರೀಕು ಮಧ್ಯರಾತ್ರಿಯಿಂದ ಮುಷ್ಕರವನ್ನು ಆರಂಭ ಮಾಡಿದ್ದಾರೆ. ಸಂಕ್ರಾಂತಿ ಹಬ್ಬದ ಕಾರಣಕ್ಕೆ ಇವರು ಮುಷ್ಕರವನ್ನ ಬಹಳ ಮುಂಚೆನೆ ಆರಂಭ ಮಾಡಿಲ್ಲ. ಈಗ ಜನವರಿ ಹದಿನಾರನೇ ತಾರೀಕು ಮಧ್ಯರಾತ್ರಿಯಿಂದ ಲಾರಿ ಮುಷ್ಕರ ಆರಂಭವಾಗುತ್ತೆ. ಇಡೀ ಕರ್ನಾಟಕದಲ್ಲಿ ಎಲ್ಲಿಯೂ ಸಹ ಲಾರಿ ಚಾಲಕರು ಮತ್ತೆ ಮಾಲೀಕರು ಈ ಮುಷ್ಕರದಲ್ಲಿ ಪಾಲ್ಗೊಳ್ತಾರೆ. ಲಾರಿಗಳು ಯಾವುದು ಸಹ ರಸ್ತೆಗೆ ಇಳಿಯೋದಿಲ್ಲ. ಸರಕು ಸಾಗಣೆಯಲ್ಲಿ ತುಂಬಾ ವ್ಯತ್ಯಯ ಆಗುವಂತ ಸಾಧ್ಯತೆ ಇದೆ. ಆದ್ರೆ ಇಲ್ಲಿ ಬಹಳ ಮುಖ್ಯವಾದ ಕಾರಣ ಇವ್ರು ಹೇಳ್ತಾ ಇರತಕ್ಕಂಥದ್ದು, ಈಗೇನು ಕಾನೂನು ತಿದ್ದುಪಡಿ ಆಗಿದೆ, ಈ ತಿದ್ದುಪಡಿನಲ್ಲಿ ಹಿಟ್ ಅಂಡ್ ರನ್ ಇದೆಯಲ್ಲ, ಲಾರಿನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅದ್ ಯಾರಿಗಾದ್ರೂ ಟಚ್ ಆಗಿ ಆಮೇಲೆ ಮುಂದಕ್ಕೆ ಹೋದ್ರೆ, ಅಲ್ಲಿ ವಾಹನವನ್ನ ನಿಲ್ಲಿಸದೆ ಮುಂದಕ್ಕೆ ಹೋದ್ರೆ ಲಾರಿ ಚಾಲಕ, ಆತನಿಗೆ ಹತ್ತು ವರ್ಷ ಜೈಲು ಶಿಕ್ಷೆ ಅಂತ ಕಾನೂನು ತಿದ್ದುಪಡಿ ಆಗಿದೆ. ಇಲ್ಲಿ ಲಾರಿ ಚಾಲಕರಾಗ್ಲಿ ಮಾಲೀಕರಾಗ್ಲಿ ಯಾರೂ ಸಹ ಹಿಟ್ ಅಂಡ್ ರನ್ ಮಾಡೋದು ನಮ್ಮ ಹಕ್ಕು, ಅಥವಾ ಹಿಟ್ ಅಂಡ್ ರನ್ ಮಾಡ್ತೀವಿ, ಅಥವಾ ಹಿಟ್ ಅಂಡ್ ರನ್ ಮಾಡಿದ್ರೆ ನಮಗೆ ಶಿಕ್ಷೆಯಿಂದ ವಿನಾಯಿತಿ ಬೇಕು, ಹಿಟ್ ಅಂಡ್ ರನ್ ಮಾಡಿದ್ರೆ ನಮಗೆ ಶಿಕ್ಷೆ ಕೊಡಬಾರ್ದು, ಆ ತರದ ಮಾತುಗಳನ್ನ ಆಡ್ತಾ ಇಲ್ಲ ಇವ್ರು ಯಾರು. ಇವ್ರು ಹೇಳ್ತಾ ಇರೋದು ಏನು ಅಂತಂದ್ರೆ, ಹಿಟ್ ಅಂಡ್ ರನ್ ಮಾಡೋದ್ರಿಂದ ಆತ ಅಲ್ಲಿ ನಿಲ್ಲದೆ ತಪ್ಸ್ಕೊಂಡೋದ್ರೆ ಹತ್ತು ವರ್ಷ ಜೈಲು ಶಿಕ್ಷೆ ಅಂತ ಹೇಳ್ತಿರಲ್ಲ, ಇದು ನಮಗೆ ಬೇರೆ ಬೇರೆ ತರದ ಪರಿಣಾಮ ಉಂಟು ಮಾಡುತ್ತೆ ಅಂತ. ಮೊಟ್ಟ ಮೊದಲನೇದಾಗಿ ಹಿಟ್ ಅಂಡ್ ರನ್ ಅಂತ ಹೇಳಿ ಕಾನೂನು ಇದೆಯಪ್ಪ, ಮತ್ತೆ ಹತ್ತು ವರ್ಷ ಜೈಲಿಗೆ ಹೋಗೋದು ಅಂತ ಲಾರಿ ಎಲ್ಲ ನಿಲ್ಲಿಸ್ತಾ ಅಂತಂದ್ರೆ, ಈಗ ವ್ಯಾಪಕವಾಗಿ ಏನಾಗ್ತಿದೆ ಅಂತಂದ್ರೆ, ಒಂದು ಆಕ್ಸಿಡೆಂಟ್ ಆಯ್ತು ಅಂತಂದ್ರೆ ಯಾವ ರೀತಿಯಾದ್ರೂ ಆಕ್ಸಿಡೆಂಟ್ ಆಗಿರ್ಲಿ ಏನಾದ್ರೂ ಆಗಿರ್ಲಿ, ಆ ದೊಡ್ಡ ವಾಹನ ಯಾರಿರುತ್ತೆ ಆ ದೊಡ್ಡ ವಾಹನದ ಚಾಲಕನಿಗೆ ಪೆಟ್ಟು ಬಿತ್ತು ಅಂತಾನೆ ಅರ್ಥ. ತಪ್ಪು ಯಾವ್ದಾದ್ರೂ ಆಗಿರ್ಲಿ. ಎಷ್ಟು ಸಹಜವಾಗ್ಬಿಟ್ಟಿದೆ ಅಂತಂದ್ರೆ, ಒಂದು ಸೈಕಲ್ ಒಂದು ಬೈಕ್ ಡಿಕ್ಕಿ ಆದ್ರೆ ಬೈಕ್ ಪೆಟ್ಟು ಬೀಳುತ್ತೆ, ಬೈಕ್ ಮತ್ತೆ ಕಾರ್ ಕಾರ್ ಡಿಕ್ಕಿ ಆದ್ರೆ ಕಾರನ್ನು ಪೆಟ್ಟು ಬೀಳುತ್ತೆ, ಕಾರು ಮತ್ತೆ ಲಾರಿ ಡಿಕ್ಕಿ ಆದ್ರೆ ಲಾರಿಯನ್ನು ಪೆಟ್ಟು ಬೀಳುತ್ತೆ. ತಪ್ಪು ಯಾರ್ದಾರ್ದು ಇರ್ಲಿ. ಅಂತಹ ಪರಿಸ್ಥಿತಿನಲ್ಲಿ ಯಾವುದೇ ಯೋಚನೆ ಮಾಡದೆ ಮಾಡಕ್ಕೆ ಒಂದು ಸಮೂಹಕ್ಕೆ, ಒಂದು ಜನ ಸಮುದಾಯಕ್ಕೆ, ಒಂದು ಜನರ ಗುಂಪಿಗೆ ಯೋಚನೆ ಮಾಡಕ್ಕೆ ಸಾಧ್ಯ ಆಗದೆ ಇಲ್ಲ. ದೊಡ್ಡ ವಾಹನ ಯಾವ್ದಿರುತ್ತೋ ಅವಂದೇ ತಪ್ಪು ಅಂತ ಆಗ್ಬಿಡುತ್ತೆ. ಇಲ್ಲಿ ಲಾರಿ ವಿಷಯದಲ್ಲೂ ಹಾಗೆ ಆಗುತ್ತೆ. ಲಾರಿ ಹೇಳಿ ಕೇಳಿ ದೊಡ್ಡ ವಾಹನ ಅದು, ಆ ವ್ಯಕ್ತಿ ಅಡ್ಡ ಬಂದ ಅಥವಾ ಎದುರಿಗಿದಂತ ವ್ಯಕ್ತಿಯ ತಪ್ಪ, ಯಾರ್ ತಪ್ಪೋ ಏನೋ ಅವೆಲ್ಲವನ್ನು ಮಾಡೋದ್ಕಿಂತ ಮುಂಚೆನೆ ದೊಡ್ಡ ವಾಹನ ಏನಿರುತ್ತೆ ಲಾರಿಯ ಚಾಲಕ ಅವನಿಗೆ ಪೆಟ್ಟು ಬೀಳೋದ್ ಗ್ಯಾರಂಟಿ. ಎಷ್ಟೋ ಸಾರಿ ಜೀವನ ಸಹ ಹೋಗಿದೆ ಲಾರಿ ಚಾಲಕರದ್ದು. ಇವರು ಅಲ್ಲಿ ಯಾವ ಕಾರಣಕ್ಕಾಗಿ ಮುಂದ್ ಹೋಗ್ತಾರೆ ಅಂತ ಅಂದ್ರೆ, ಜನರ ಏಟಿನಿಂದ ತಪ್ಪಿಸ್ಕೊಳ್ಳಕ್ಕಾಗಿನ ಎಷ್ಟೋ ವಾಹನಗಳು ಮುಂದೆ ಹೋಗಿ ಅವ್ರ ಪೊಲೀಸ್ ಸ್ಟೇಷನ್ ಎದುರಿಗೆ ಹೋಗಿ ಅಲ್ಲಿ ಹೋಗಿ ಸರೆಂಡರ್ ಆಗಿರ್ತಕ್ಕಂಥ ಉದಾಹರಣೆಗಳು ಸಹ ಸಾವಿರಾರು ಸಿಕ್ಕುತ್ತೆ.
ಯಾ ಆಕ್ಸಿಡೆಂಟ್ ಮಾಡಿ ಓಡೋಗ್ಬೇಕು ಅನ್ನೋ ಮನಸ್ಥಿತಿಲಿ ಇರೋದಿಲ್ಲ. ಅಲ್ಲಿ ಜನರ ಗುಂಪಿನಿಂದ ತಪ್ಪಿಸ್ಕೋಬೇಕು, ಮತ್ತೆ ಮುಂದಿನ ಕಾನೂನು ಪ್ರಕ್ರಿಯೆಗೆ ಅದೇನಿರುತ್ತೆ ಅದು ಆಗ್ಲಿ ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಈಗ ಕಾನೂನು ತಿದ್ದುಪಡಿ ಏನಾಗಿದೆ, ಈ ರೀತಿ ಏನಾದ್ರೂ ಓಡೋದ್ರೆ ಆತನಿಗೆ ಹತ್ತು ವರ್ಷ ಜೈಲಂತೆ, ತಪ್ಪು ಯಾರ್ದಾದ್ರೂ ಆಗಿರ್ಲಿ. ಹಿಟ್ ಅಂಡ್ ರನ್ ಅಂತ ಅಂದ ತಕ್ಷಣ ಆ ಯಾರು ಆ ಲಾರಿ ಚಾಲಕ ಇರ್ತಾನೆ ಅವನಿಗೆ ಹತ್ತು ವರ್ಷ ಜೈಲು ಶಿಕ್ಷೆ ಅಂದ್ರೆ ಇದು ಅವೈಜ್ಞಾನಿಕವಾಗಿದೆ. ನೀವು ಕಾನೂನು ಪ್ರಕಾರ ತಪ್ಪು ಯಾರ್ದಿದೆ ಏನಾಗಿದೆ ಅದನ್ನೆಲ್ಲ ನೋಡ್ಕೊಂಡು ಅದನ್ನೆಲ್ಲ ಸರಿ ಮಾಡಿ ಶಿಕ್ಷೆ ಕೊಡಿ ನೀವು. ಆದ್ರೆ ಅಲ್ಲೇ ನಿಂತ್ಕೊಂಡು ಜನರ ಪೆಟ್ಟು ತಿನ್ನು ನೀನು, ಅಲ್ಲಿ ಪೆಟ್ಟು ತಿಂದು ಸಾಯಿ ಅನ್ನುವಂತ ರೀತಿಯಲ್ಲಿ ಈ ಕಾನೂನು ಇದೆಯಲ್ಲ, ಇದು ಸರಿಯಲ್ಲ, ಇದನ್ನ ತಿದ್ದುಪಡಿ ಮಾಡಿ ಅನ್ನೋದು ಇವರ ಬಹಳ ಮುಖ್ಯವಾದಂತ ಬೇಡಿಕೆ. ಯಾವುದೇ ತಪ್ಪಿಲ್ಲದಿದ್ರು ಸಹ ಕಾನೂನಡಿ ದಂಡ ವಿಧಿಸಲಾಗುತ್ತೆ. ಎಷ್ಟೋ ಸಾರಿ ಹಿಂದ್ಗಡೆಯಿಂದ ಬರ್ತಾವ ಕಾರುಗಳು, ವೇಗವಾಗಿ ಬಂದಂತ ಕಾರುಗಳು ನಿಂತ ಲಾರಿಗೆ ಟಿಕ್ಕಿ, ಇಂತ ಎಷ್ಟೋ ಸುದ್ದಿಗಳನ್ನ ನೋಡಿದ್ದೇವೆ. ಅಲ್ಲಿ ಏನೋ ಒಂದು ರಸ್ತೆ ಪಕ್ಕದಲ್ಲಿ ಲಾರಿ ಚಾಲಕ ಅವನ ವಾಹನ ನಿಲ್ಸಿ ಸ್ವಲ್ಪ ಫ್ರೆಶ್ ಆಗ್ಲಿಕ್ಕೋ ಮುಖ ತೊಳಿಲಿಕ್ಕೋ ನಿಲ್ಲಿಸಿದಾಗ ಹಿಂದ್ಗಡೆಯಿಂದ ಬಂದಂತ ವೆಹಿಕಲ್ ಒಂದು ಬಂದು ಕಾರಿಗೆ ಕಾರೋ ಅಥವಾ ಇನ್ನೊಂದು ಯಾವ್ದೋ ಬಂದು ಈ ಲಾರಿಗೆ ಡಿಕ್ಕಿ ಹೊಡಿತು ಅಂದ್ರೆ ಸಹ ಲಾರಿ ಚಾಲಕರದೇ ತಪ್ಪು ಅಂದ್ರೆ ಈ ತರದ್ದೆಲ್ಲ ಬಹಳ ಅವೈಜ್ಞಾನಿಕವಾಗಿದೆ. ನೀವು ಮೊದ್ಲು ಹೈವೇಗಳಲ್ಲಿ ಸರಿಸುಮಾರು ಒಂದು ಐದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಒಂದ್ ಕಡೆ ಟ್ರಕ್ ಟರ್ಮಿನಲ್ ಮಾಡಿ ಒಂದು ಲಾರಿಯನ್ನ ನಿಲ್ಲಿಸಲಿಕ್ಕೆ ಒಂದು ಸುವ್ಯವಸ್ಥೆ ಜಾಗವನ್ನ ಮಾಡಿ ಅಲ್ಲಿ ಲಾರಿಯ ಚಾಲಕರು ರಿಫ್ರೆಶ್ ಆಗ್ಲಿಕ್ಕೆ ಅವಕಾಶವನ್ನ ಮಾಡ್ಕೊಡಿ. ಆಮೇಲೆ ನೀವು ಈ ತರದ ಕಾನೂನನ್ನ ತಗೊಂಡ್ ಬನ್ನಿ. ಇದು ಅದ್ ಅದ್ಯಾವ್ದನ್ನು ಮಾಡ್ದೇನೆ ನೀವು ನೇರವಾಗಿ ಇಂಥ ಕಾನೂನು ತಗೊಂಡ್ಬರೋದು ಅವೈಜ್ಞಾನಿಕ. ಈ ಕಾರಣಕ್ಕಾಗಿ ನಾವು ಮುಷ್ಕರವನ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿ ಲಾರಿ ಚಾಲಕರು ಕರ್ನಾಟಕದಾದ್ಯಂತ ಈಗ ಮುಷ್ಕರಕ್ಕೆ ಕಾಲಿಟ್ಟಿದ್ದಾರೆ. ಜನವರಿ ಹದಿನೇಳನೇ ತಾರೀಕು ಮಧ್ಯರಾತ್ರಿಯಿಂದ ಎಲ್ಲಾ ಲಾರಿಗಳು ನಿಲ್ತವೆ. ಆದ್ರೆ ಔಷಧಿ, ಹಾಲು, ನೀರು, ತರಕಾರಿ, ಕೃಷಿ ಉತ್ಪನ್ನ, ಪೆಟ್ರೋಲ್, ಈ ಕೃಷಿ ಉತ್ಪನ್ನಗಳು ಇವುಗಳಿಗೆ ಮುಷ್ಕರದಿಂದ ವಿನಾಯಿತಿ ಇದೆ. ಇವುಗಳ ಸರ ಇವುಗಳ ಸರಬರಾಜಿಗೆ ಯಾವುದೇ ತೊಂದರೆ ಇರೋದಿಲ್ಲ. ಇವು ಈ ಲಾರಿಗಳು ಓಡಾಡ್ತಾನೆ ಇರ್ತವೆ. ಆದ್ರೆ ಆ ಪೆಟ್ರೋಲ್ ಮತ್ತೆ ಡೀಸೆಲ್ ಬಗ್ಗೆ ಸ್ಪಷ್ಟತೆ ಇಲ್ಲ. ಆ ಲಾರಿಗಳು ಓಡಾಡ್ತಾವ ಹೇಗೆ ಏನು ಅಂತ ಹೇಳಿ. ಹಾಗೆ ಪೆಟ್ರೋಲ್ ಡೀಸೆಲ್ ಏನಾದ್ರೂ ಓಡಾಟ ನಿಲ್ತು ಅಂತಂದ್ರೆ ಅದು ಬಹಳ ದೊಡ್ಡ ಪೆಟ್ಟೆ ಆಗುತ್ತೆ. ಹಾಗಾಗಿ ಸರ್ಕಾರ ಮಧ್ಯಪ್ರವೇಶ ಮಾಡ್ಬೇಕಾಗತ್ತೆ. ಸರ್ಕಾರ ಏನ್ ಮಾಡುತ್ತೆ, ಈ ಕೇಂದ್ರ ಸರ್ಕಾರದ ವಿರುದ್ಧವೇ ಈ ಪ್ರತಿಭಟನೆ ಮಾಡ್ತಾ ಇರೋದು ಈ ಕಾನೂನು ತಿದ್ದುಪಡಿದು ಏನಾಗುತ್ತೆ ಅಂತ ನೋಡ್ಬೇಕಾಗಿದೆ ನಾ ಇನ್ನ.
ಓಕೆ, ಲಾರಿ ಮುಷ್ಕರದಿಂದ ಸಾರ್ವಜನಿಕರಿಗೆ ಏನಾದ್ರೂ ತೊಂದರೆ ಆಗುತ್ತಾ? ಆಗೋದಾದ್ರೆ ಏನ್ ತೊಂದರೆ ಆಗುತ್ತೆ?
ಬಹಳ ಮುಖ್ಯವಾಗಿ ಈಗ ಔಷಧಿ, ಹಾಲು, ನೀರು, ತರಕಾರಿ ಮತ್ತೆ ಕೃಷಿ ಉತ್ಪನ್ನ ಇವುಗಳ ಸರಬರಾಜಿಗೆ ಏನೋ ತೊಂದರೆ ಮಾಡಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಲಾರಿಗಳ ಅವೈಲಬಿಲಿಟಿ ಓಡಾಟ ಕಡಿಮೆ ಆಗೋದ್ರಿಂದ ಸರಬರಾಜು ಕಡಿಮೆ ಆಗುತ್ತೆ. ಆ ಆ ಕಾರಣಕ್ಕಾಗಿ ಅಗತ್ಯ ವಸ್ತುಗಳಲ್ಲಿ ಸ್ವಲ್ಪ ಬೆಲೆ ಏರಬಹುದಾ ಅನ್ನುವಂತ ಒಂದು ಚರ್ಚೆ ಇದೆ, ಏನಾಗ್ಬೋದು, ಏರ್ಬೋದು ಅಗತ್ಯ ವಸ್ತುಗಳ ಬೆಲೆ ಅಂತೇಳಿ. ಆದ್ರೆ ಈ ಅಗತ್ಯ ವಸ್ತುಗಳಿಗೆ ಏನೋ ಸ್ವಲ್ಪ ವಿನಾಯಿತಿ ಕೊಟ್ಟು ಲಾರಿಗಳು ಓಡಾಡ್ಬೋದೇನೋ, ಆದ್ರೆ ಇನ್ನು ಬೇರೆ ವಸ್ತುಗಳಿರುತ್ತಲ್ಲ, ಈ ದಿನಸಿ ವಸ್ತುಗಳಾಗಿರ್ಬೋದು ಅಥವಾ ಬೇರೆ ಕಟ್ಟಡ ಸಾಮಗ್ರಿಗಳ ಸರಬರಾಜಾಗಿರ್ಬೋದು, ಮರಳು, ಲಾರಿ, ಸಿಮೆಂಟು ಈ ತರದ ಮರಳು, ಸಿಮೆಂಟು, ಜಲ್ಲಿ ಈ ತರದ ಸರಬರಾಜಾಗಿರ್ಬೋದು, ಸಾಗಣೆ ಆಗಿರ್ಬೋದು, ಇವಕ್ಕೆಲ್ಲ ಪೆಟ್ಟು ಬಿತ್ತು ಅಂತಂದ್ರೆ ಆ, ಅದು ಬೇರೆ ಬೇರೆ ಕ್ಷೇತ್ರಗಳ ಮೇಲೂ ಸಹ ಪರಿಣಾಮ ಆಗತ್ತೆ. ಇನ್ನು ಪೆಟ್ರೋಲ್ ಡೀಸೆಲ್ ಲಾರಿಗಳು ಸಹ ಕಡಿಮೆ ಸಂಚಾರ ಆಯ್ತು ಅಂತಂದ್ರೆ ಅದು ಬೇರೆ ರೀತಿಯ ಪರಿಣಾಮ ಆಗುತ್ತೆ. ಎಲ್ಲಾ ವಸ್ತುಗಳ ಬೆಲೆಯೂ ಸಹ, ಅಗತ್ಯ ವಸ್ತುಗಳ ಬೆಲೆಯೂ ಸಹ ಜಾಸ್ತಿ ಆಗುತ್ತೆ. ಆ ಬಹುಶಃ ಅಂತ ಪರಿಸ್ಥಿತಿ ಉದ್ಭವಿಸಿದ್ರೆ ಆ ಕೃತಕ ಕೃತಕ ದರ ಏರಿಕೆಗೂ ಕಾರಣ ಆಗ್ಬೋದು. ಯಾಕಂದ್ರೆ ಸ್ಟಾಕ್ ಇಟ್ಕೊಂಡು ದರ ಏರಿಕೆನ ಜಾಸ್ತಿ ಮಾಡಿ ಕೃತಕ ಬೆಲೆ ಏರಿಕೆಗೂ ಸಹ ಕಾರಣ ಆಗ್ಬೋದು. ಲಾರಿ ಮುಷ್ಕರ ಅನ್ನೋದು ಒಂದು ದೇಶದ ಒಂದು ಆರ್ಥಿಕತೆ ಮೇಲೆ ಆರ್ಥಿಕತೆಯನ್ನು ಅವಲಂಬಿಸತಕ್ಕಂತ ಒಂದು ಉದ್ಯಮ ಇದು ಲಾರಿ ಅಂತ ಅನ್ನೋದು. ಯಾಕಂದ್ರೆ ಮೂವ್ಮೆಂಟ್ ಅಂತ ಇದೆಯಲ್ಲ, ಸಾಗಣೆ, ಸರಕು ಸಾಗಣೆ ಅಂತ ಇದೆಯಲ್ಲ, ಇದು ಆರ್ಥಿಕತೆಯ ಬಹಳ ದೊಡ್ಡ ಒಂದು ಬೆನ್ನೆಲುಬು ಇದ್ದಂಗೆ, ಬೆನ್ನು ಹುರಿ ಇದ್ದಂಗೆ. ಹಾಗಾಗಿ ಅದಕ್ಕೆ ಪೆಟ್ಟು ಬಿತ್ತು ಅಂತಂದ್ರೆ ಅದಕ್ಕೆ ಅವಲಂಬಿಸಿರ್ತಕ್ಕಂಥ ಪ್ರತಿಯೊಂದು ಕ್ಷೇತ್ರದ ಸಹ ಅದು ಪರಿಣಾಮ ಆಗುತ್ತೆ ನೈನಾ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.